ಸಾವಿರ ಗಡಿ ದಾಟಿದ mecca ಯಾತ್ರಿಗರ ಸಾವಿನ ಸಂಖ್ಯೆ. ಅವರೆಲ್ಲ ದೇವರ ದರ್ಶನಕ್ಕೆ ಅಂತ ಹೊರಟವರು. ಆದರೆ ವಿಧಿಯ ಲೆಕ್ಕವೇ ಬೇರೆ ಇತ್ತು. ಅದೆಷ್ಟೋ ಸಾವು ನೋವಿನಿಂದಾಗಿ ಪವಿತ್ರ ಯಾತ್ರೆಗೆ ಕರಿನೆರಳು ಆವರಿಸಿಬಿಟ್ಟಿದೆ. ಪ್ರಪಂಚದ ವಿವಿಧ ದೇಶಗಳಿಂದ ಯಾತ್ರೆಗೆ ಹೊರಟಿದ್ದ ಅವರೆಲ್ಲರೂ ಸೂರ್ಯನ ಕೆಂಡ ಕೋಪಕ್ಕೆ ಬಲಿಯಾಗಿದ್ದಾರೆ. ಹೌದು ವೀಕ್ಷಕರೇ, ಮುಸ್ಲಿಮರ 5 ಪವಿತ್ರ ಕರ್ತವ್ಯಗಳು ಹಾಗೂ ಇಸ್ಲಾಂ ಧಾರ್ಮಿಕ ಆಧಾರ ಸ್ತಂಭಗಳ ಪೈಕಿ hajj ಯಾತ್ರೆ ಕೂಡ ಒಂದು. ಇದಕ್ಕಾಗಿ ವಿಶ್ವದಾದ್ಯಂತ ಇರುವ ಮುಸ್ಲಿಮರು ಜೀವನದಲ್ಲಿ ಒಮ್ಮೆಯಾದರೂ mecca ಹಾಗೂ madinaಗೆ ಪ್ರಯಾಣ ಬೆಳೆಸುತ್ತಾರೆ. ಆದರೆ ಹವಾಮಾನ ಬದಲಾವಣೆ ಈ ಯಾತ್ರಿಕರ ಜೀವಕ್ಕೆ ಕುತ್ತು ತಂದಿದೆ. ಮುಸ್ಲಿಂ ಸಮುದಾಯದ ಪವಿತ್ರ ಕ್ಷೇತ್ರವಾದ meccaದಲ್ಲಿ ಇತ್ತೀಚೆಗೆ ಸಂಭವಿಸಿದ ಅತಿ ಉಷ್ಣಾಂಶದಿಂದ ಉಂಟಾದ ಸಾವಿನ ಸಂಖ್ಯೆ 1000ರ ಗಡಿ ದಾಟಿದೆ. ಪ್ರತಿ ವರ್ಷ ನಡೆಯುವ ಧಾರ್ಮಿಕ ಆಚರಣೆಗಳಿಗಾಗಿ ಜಗತ್ತಿನ ನಾನಾ ಭಾಗಗಳಿಂದ ಆಗಮಿಸಿದ್ದ ಮುಸ್ಲಿಮರು ಅತಿಯಾದ ಉಷ್ಣಾಂಶದಿಂದ ಸಾವಿಗೀಡಾಗಿದ್ದಾರೆ. ಈ ಪೈಕಿ ಭಾರತದ 68 ಜನ ಸೇರಿದ್ದು, ಅದರಲ್ಲಿ ಅತಿ ನೋವಿನ ಸಂಗತಿ ಏನೆಂದರೆ ನಮ್ಮ ಕರ್ನಾಟಕದಿಂದ ಇಬ್ಬರು ಮೃತಪಟ್ಟಿರುವುದಾಗಿ ತಿಳಿದುಬಂದಿದೆ. ಮೃತರನ್ನು ಬೆಂಗಳೂರಿನ ಕೌಸರ್ ರುಕ್ಸಾನ್ 69 ಮತ್ತು ಮೊಹಮ್ಮದ್ ಅಲಿಯಾಸ್ 50 ಎಂದು ಗುರುತಿಸಲಾಗಿದೆ. ಇವರು ಇನ್ನು meccaದಿಂದ 8 ಕಿಲೋಮೀಟರ್ ದೂರವಿರುವಾಗಲೇ ಬಿಸಿಲಿನ ಬೇಗೆಗೆ ಅಸ್ವಸ್ಥರಾಗಿ ಕೊನೆಯುಸಿರೆಳೆದಿದ್ದಾರೆ. ಈ ಬಾರಿ hajj ಯಾತ್ರೆಗೆ ರಾಜ್ಯದಿಂದ 10,300 ಮಂದಿ ಹೋಗಿದ್ದರು. ಈಗಾಗಲೇ ಮೃತಪಟ್ಟಿರುವ ಮಂದಿಯಲ್ಲಿ ಕರ್ನಾಟಕದ ರಾಯಚೂರು, ಬೆಂಗಳೂರು ಹಾಗೂ ಚಿತ್ರದುರ್ಗದ ತಲಾ ಒಬ್ಬರು ಸೇರಿದ್ದಾರೆಂದು ಮೂಲಗಳಿಂದ ತಿಳಿದುಬಂದಿದೆ. ಸಾಮಾನ್ಯವಾಗಿ meccaದಲ್ಲಿ ಮೃತಪಟ್ಟವರನ್ನು ಅಲ್ಲಿಯೇ ಸಮಾಧಿ ಮಾಡುವ ಪರಿಪಾಠವಿರುವುದರಿಂದ ಅವರಿಬ್ಬರನ್ನು ಅಲ್ಲಿಯೇ ಸಮಾಧಿ ಮಾಡಲಾಗುತ್ತದೆ ಎಂದು ಮೂಲಗಳು ತಿಳಿಸಿವೆ. meccaದಲ್ಲಿ 50 ಡಿಗ್ರಿ ದಾಟಿದ ಉಷ್ಣಾಂಶ. mecca ಸೇರಿದಂತೆ ಸೌದಿ ಅರೇಬಿಯಾದ ಹಲವೆಡೆ ಉಷ್ಣಾಂಶ 50 ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಹೆಚ್ಚಾಗಿದೆ. ಇದರ ನೇರ ಪರಿಣಾಮ ಯಾತ್ರಿಕರ ಮೇಲಾಗಿದೆ ಎನ್ನಲಾಗುತ್ತಿದೆ. ಮೃತರಲ್ಲಿ 323 ಮಂದಿ ಈಜಿಪ್ಟ್ ದೇಶದ ಪ್ರಜೆಗಳು ಎಂಬ ಮಾಹಿತಿ ಲಭ್ಯವಾಗಿದೆ. ಎಲ್ಲರೂ ಕೂಡ ಅತಿಯಾದ ಉಷ್ಣಾಂಶದಿಂದಲೇ ಸಾವನ್ನಪ್ಪಿದ್ದಾರೆ ಎಂದು ಮರಣೋತ್ತರ ಪರೀಕ್ಷಾ ವರದಿಗಳು ಹೇಳಿವೆ. ಇದಲ್ಲದೆ ಭಾರೀ ಜನ ಜಂಗುಳಿ ಏರ್ಪಟ್ಟ ವೇಳೆ ಕಾಲ್ತುಳಿತಕ್ಕೆ ತುತ್ತಾಗಿ ಓರ್ವ ಯಾತ್ರಾರ್ಥಿ ಗಾಯಗೊಂಡಿದ್ದು, ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. mecca ಸಮೀಪದ ಅಲ್ ಮೊಹೇಸಂ ಆಸ್ಪತ್ರೆಯಲ್ಲಿ ಗಾಯಾಳು ಚಿಕಿತ್ಸೆ ಪಡೆಯುತ್ತಿದ್ದು, ಎಲ್ಲಾ ಮೃತದೇಹಗಳನ್ನು ಇದೇ ಆಸ್ಪತ್ರೆಯ ಶವಾಗಾರದಲ್ಲಿ ಇರಿಸಲಾಗಿದೆ. ಇನ್ನು ಜೋರ್ಡಾನ್ ದೇಶದ 60 ಮಂದಿ ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿಯೂ ಇದೆ. ಈ ಹಿಂದೆ ಜೋರ್ಡನ್ ರಾಜಧಾನಿ ಅಮ್ಮಾನ್ನ ಸರ್ಕಾರಿ ಅಧಿಕಾರಿಗಳಿಗೆ ಲಭ್ಯವಾದ ಮಾಹಿತಿಗಳ ಪ್ರಕಾರ ಒಟ್ಟು 40 ಮಂದಿ ಮೃತಪಟ್ಟಿರಬಹುದು ಎಂದು ಹೇಳಲಾಗಿತ್ತು. ಕೆಲವೇ ಹೊತ್ತಿನಲ್ಲಿ ಈ ಸಂಖ್ಯೆ 60ಕ್ಕೆ ಏರಿಕೆಯಾಗಿದೆ. ಇನ್ನು AFP ಸುದ್ದಿ ಸಂಸ್ಥೆ ವಿವಿಧ ದೇಶದ ಮೃತರ ಮಾಹಿತಿ ಸಂಗ್ರಹಿಸಿದ್ದು, ಈ ಸಂಸ್ಥೆಯ ಪ್ರಕಾರ ಮೃತಪಟ್ಟ ಒಟ್ಟು ಸಂಖ್ಯೆ 1000 ಎಂದು ಹೇಳಲಾಗಿದೆ. ಆದರೆ mecca ಬಳಿಕ ಅಲ್ ಮೊಹೇಸಂ ಆಸ್ಪತ್ರೆಯ ಶವಾಗಾರದಲ್ಲಿ ಮೃತದೇಹಗಳಿವೆ ಎಂದು ಮಾಹಿತಿ ನೀಡಲಾಗಿದೆ. ಸಂಶೋಧನೆಗಳ ಪ್ರಕಾರ ಸೌದಿ ಅರೇಬಿಯಾದ ತಾಪಮಾನ ಪ್ರತಿ ದಶಕಕ್ಕೆ ಒಮ್ಮೆ 0.4 ಡಿಗ್ರಿ ಏರಿಕೆ ಕಾಣುತ್ತಿದೆ. ಕಳೆದ ಸೋಮವಾರ meccaದ ಕೇಂದ್ರ ಭಾಗದ ಮಸೀದಿಯಲ್ಲಿ ತಾಪಮಾನ 58.8 ಡಿಗ್ರಿ ಸೆಲ್ಸಿಯಸ್ ಇತ್ತು.
ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.